ಬಗ್ಗ ಬಗ್ಗದ ಎಂಕುಲು ಬೇಲೆ ಮಲ್ಪುನಗ ಎಂಕಲ್ನ ಕೆಕ್ಕಿಲ್ದ ಎಲು ಒಂಚೂರು ಚಟ್ಟೆ ಅದು ನರ ಜಾಯಿಂಟ್ ತಾಗದು ಕೆಕ್ಕಿಲ್ದ ಬೇನೆ ಲಕ್ಕಂಡು ಆಜಿ ವರ್ಷ ದುಂಬು. ಅದು ಕೆಲವು ಟ್ರೀಟ್ಮೆಂಟ್ ಮಲ್ತೆ ಡಾಕ್ಟ್ರೇನ, ಆಂಡಲ ಬೇನೆ ಅಂತ ಕಮ್ಮಿ ಇತ್ತುಂಡು. ಬೇನೆ ಕಮ್ಮಿ ಇತ್ತು ಲೆಕ್ಕನೆ ನಾನು ಒಂಜಿ ಮೂಜಿ ತಿಂಗಳು ದುಂಬು ದಂಟದ ಬೂರಿಯ ದಂಟದ ಬೂರ್ನಾಗ ಕೆಕ್ಕಿಲ್ದ ನರುಕು ಪೆಟ್ಟಾದ ಎನ್ನ ಕೂಡ ಆ ಬೇನೆ ಪಿರ ಬರ್ತಂಡು. ಎಷ್ಟು ಮರ್ದು ಮಲ್ತಾರ ಮುಲ್ಪ ಇಂಕ್ ಬೇನೆ ಆದ್ ಕಮ್ಮಿ ಆಜಿ, ಪೇನ್ ಕಿಲ್ಲರ್ ಮಾತ್ರ ಬರ ಕೊರ್ಪೇರು, ಐಟ್ದೆಲ್ಲ ಕಮ್ಮಿ ಆವೊಂದಿತ್ತಿಜಿ. ಕಡೆ ನಾನು ಅಂಚ ಪೂರ ಟಿವಿ ಪೂರ ಬರ್ಪುಂಡು ಪ್ರಚಾರ ಪೂರ ಕೆಲವು ಅವು ಐಟ್ ಗುಣ ನೆಟ್ ಗುಣ ಆಪುಂಡು. ಯಾನ್ ನಂಬುದಿಜಿ, ತುಂಬಾ ಒತ್ತಾಯ ಮಲ್ತಾರೆ, ನಂಬುದಿಜಿ. ಆಂಡಲ ಕೂಡ ಅಕುಲು ಎನ್ನ ಒಂಜಿ ಹೋಟೆಲ್ ಬರ್ಪಿನಾರ್ ಗಿರಾಕಿ ಎನ್ನ ಆರು ಪಂಡೇರ್ ಮಾರೆ ಎಂಕಲ್ ಮಿತ್ತ್ ನಂಬಿಕೆ ಇಜ್ಜ ಅಪ್ಪಣ್ಣ ಈರಿಗೆ ಈರು ಒಂಜಿ ಎಂಕಲ್ ಅವು ಐಟಮ್ ಗೆತ್ತೊನ್ಲೆ I T ಕ್ರಮೇಣ ಎಂಕುಲು ಕೊರ್ತಿನಕಲ್ ಪೂರ ಗುಣ ಆತನು, ಕೆಲವು ಕಾಯಿಲೆ ಗುಣ ಆತನ ಐಟ್ ಗೆತ್ತೊನ್ಲೆ ಅಂದ್ ಎಂಕು ಪಂಡೇರು. ಆ ನಂಬಿಕೆ ನಾನು ಗೆತ್ತೊಂಡೆ. ಗೆತ್ತೊಂದಿತ್ತ ಪತ್ತು ದಿನ ಪತ್ತನೇ ದಿನ ಅಂಡ ಎಂಕ್ ಕೈ ಬಚ್ಚಿನ ಎಂಕ್ ತಿಂಡಿ ಬನಾಲದ ತಿಂಡಿ ಜಪ್ಪರೆ ಬರೊಂದಿತ್ತು. ಕೈ ಬಚ್ಚು ದಿನಾಲ ಅಕಲನೆ ಬರೊಂದಿತ್ತಾರೆ ಕೈ ಬಚ್ಚಿನ ದಾಲ ಪೂಜೆ ಮಾತು ಮಾತ್ರ ತಿಂಡಲ ಇಂಕ ಆದ್ದಲ್ಲ ವ್ಯತ್ಯಾಸ ಬೋರ್ಜಿ. ಅಣ್ಣ ಮೊಕ್ಕಲು ಕೊರ್ನೆ ಒಂಜಿ ಬೆಡ್ ಹಾಸಿಗೆ ಕೈ ಕಟ್ಟೋಣ ಒಂಜಿ ಬ್ರಷ್ ಇಂಚ ಪಟ್ಟಿ ಬೊಕ ಅವು ನೀರು ನೀರು ಉಂದೇ ನೀರು ಅವು ಈ ನೀರು ಅವೇ ಪರೋಡು ನಮ್ಮ ಮ್ಯಾಗ್ನೆಟ್ದ. ಬೊಕ ಹಾಸಿಗೆ ಉಂಡು, ತಲೆ ದಿಂಬುಂಡು ತಲೆ ದಿಂಬುಂಡು ತಲೆ ದಿಂಬು ದೀದ್ ಒಂಜಿ ಪತ್ತು ದಿನ ಇಂಚ ಉಪಯೋಗ ಮಲ್ತೊಂದುಲ್ಲೆ. ಏನ್ ಕೈ ಬಚ್ಚಿನ ಸಮಸ್ಯೆ ತುಂಬ ಕಮ್ಮಿ ಕಮ್ಮಿ ಬಣ್ಣ ದಾಲ ಇಂಚ ಬೇಲೆ ಆರಾಮಡ್ ಬೇಲೆ ಮಲ್ತೊಂದುಲ್ಲೆ ನಾನು. ಅಂಚ ಈ ಕಾಯಿಲೆ ಗುಣ ಇತ್ತೆ ಎಡ್ಡೆಡುಲ್ಲೆ ಅಕಲನೆ ಪನ್ಪೆ ನಿಕಲ ಐಟಮ್ ಜೊತೆ ನಿಮಕ್ ಯಾನ್ ಲಾಯ್ಕಾಯ ತೊಂದರೆ ಇಜ್ಜಿ ಯಾನ್ ಆತ ಧೈರ್ಯಡ್ ಪನ್ಪೆ ಉಂದೇನು ಪನ್ನ ಒಂದು ಏರ್ಲ ಈ ಸಮಸ್ಯೆ ಇತ್ತಿನಕುಲು ಒಂದು ಗೆತ್ತೊಂಡೆರಡ ಅಕಲ್ನ ಕಾಯಿಲೆ ಎಲ್ಲ ಕೆಲವು ತರದ ಕಾಯಿಲೆ ಗುಣ ಆಪುಂಡು ಪನ್ಪೆ ನಂಬಿಕೆ. ಧನ್ಯವಾದ.
Thank you.
Thank you.